ನಿಮ್ಮ ಜೀವನದಲ್ಲಿ ನಿಮ್ಮ ಸುಖ ಸೌಕರ್ಯಗಳೆಲ್ಲ ಪ್ರಾಪ್ತವಾಗುವುದು ಸ್ತ್ರೀಯಿಂದ ಮಾತ್ರ. ಅದು ಮನದನ್ನೆಯಿಂದ ಮಾತ್ರ ಪ್ರಾರಂಭ ಒಂದು ಸಿಗುವಂತಹದ್ದು, ಇನ್ಯಾರಿಂದನೂ ಸಿಕ್ಕಲ್ಲ. ಬಹಳಷ್ಟು ನೋವು ಮತ್ತು ಕಷ್ಟಗಳು ಹೆಣ್ಣಿನಿಂದನೇ ಅನುಭವಿಸಿರ್ತೀರಿ ಮತ್ತು ಆ ಗುರುತುಗಳು ಸಿಗುವಂತಹದ್ದು ಒಂದು ಹೆಣ್ಣಿನಿಂದನೇ. ನಡೆದಿದೆಯಾ?
ಹೌದು ಗುರುಜಿ.
ನಿಮ್ಮ ಹೆಂಡತಿಯ ಬಿಗಿ ಹಿಡಿತದ ಒಳಗಡೆ ನಿಮ್ಮ ಬದುಕು ಸರಾಗವಾಗಿ ನಡೀತಿದೆ. ಆ ಹಿಡಿತ ಒಂದು ಸ್ವಲ್ಪ ಹೀಗೆ ಬಿಟ್ಟರೂ ಬದುಕು ಅಲ್ಲೋಲ ಕಲ್ಲೋಲ.
ಹೌದು.
ಅದು ಯಾವಾಗಲೂ ಜಾಗ್ರತೆಯಾಗಿ ತಲೆಯಲ್ಲಿ ಇರಬೇಕು. ಅಲಂಕಾರ ಪ್ರಿಯರು. ಜೊತೆಗೆ ನಿಮ್ಗೆ ಎರಡೂ ಕಡೆ ಅದೃಷ್ಟದ ಮಚ್ಚೆ ಇದೆ. 2024ರಲ್ಲಿ ಬಹಳ ದೊಡ್ಡ ಮಟ್ಟದ ರಾಜಯೋಗ ಇದೆ, ಬದಲಾವಣೆಯ ಯೋಗ ಇದೆ. ಕರಿಯರ್ ಲೈಫ್ನಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸುವ ಯೋಗ ಇದೆ.
ಹಾಂ ಗುರುಜಿ.
ನಿಮ್ಮ ಬಯಕೆಗಳು ಕರಿಯರ್ ಲೈಫ್ನಲ್ಲಿ ಫುಲ್ಫಿಲ್ ಆಗೇ ಆಗತ್ತೆ, ಖಂಡಿತ ಆಗತ್ತೆ.
ಸೊ ಗೈಸ್, ಪ್ರೊಮೋ ನೋಡೋಲ್ಲ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ವಿನಯ್ ಅವರಿಗೆ ಭವಿಷ್ಯ ನುಡಿತಿರುವಂಥದ್ದು ಗುರುಜಿಯವರು. ಸೊ ಇಲ್ಲಿ ತುಂಬಾ ವಿಷಯಗಳಿದೆ ಅಂತ ಅನಿಸ್ತಿದೆ ನನಗಂತೂ. ಅಂಡ್ ಈಗ 2024 ತುಂಬಾ ಒಳ್ಳೇದಾಗುವಂತ ವರ್ಷ ಆಗಿರುವಂಥದ್ದು, ಜೊತೆಗೆ ರಾಜಯೋಗ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ಹಂಗಂದ್ರೇನೆ ಎಲ್ಲದೂ ಕೂಡ ಒಳ್ಳೇದಾಗತ್ತೆ ಅಂತ. Bigg Boss Season 10 winner ಕೂಡ ವಿನಯ್ ಅವರು ಆಗ್ಬೋದೇನೋ, ಇದೆಲ್ಲ ನೋಡ್ತಾ ಇದ್ರೆ ಏನಾಗ್ಬೋದು ಏನ್ ಕತೆ ಗೊತ್ತಿಲ್ಲ. ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಹಾಗೆ ಇವಾಗ ಸದ್ಯಕ್ಕೆ ಕಾರ್ತಿಕ್ ವರ್ಸಸ್ ಸಂಗೀತ ಫ್ಯಾನ್ಸ್ ಕೂಡ ನಡೀತಾ ಇದೆ ಸಿಕ್ಕಾಪಟ್ಟೆ. ಸೊ ಹಿಂಗಿರ್ಬೇಕಾದ್ರೆ ಇದೆಲ್ಲ ವಿನಯ್ ಅವ್ರಿಗೆ ಒಳ್ಳೇದು ಕೂಡ ಆಗ್ಬೋದು. ವಿನಯ್ ಅವರು ಸ್ವಲ್ಪ ಗೇಮ್ ಕಡೆ ಫೋಕಸ್ ಮಾಡಿ ಒಂದ್ ಸ್ವಲ್ಪ ಸ್ಟ್ರಾಟಜಿ ಯೂಸ್ ಮಾಡಿ ಗೇಮ್ನ ಸಖತ್ತಾಗಿ ಆಡ್ರು ಅಂದ್ರೆ ಹೇಳಕ್ಕಾಗಲ್ಲ, ಒಂದ್ ತಿಂಗಳಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ಆಗ್ಬೋದು ಅಂತ ಅನ್ಸುತ್ತೆ. ಜೊತೆಗೆ ಶ್ರೀ ಅನ್ನುವಂಥದ್ದು ಅಂದ್ರೆ ಹೆಣ್ಮಕ್ಳು ಅನ್ನುವಂಥದ್ದು ಇವ್ರ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟು. ಒಳ್ಳೇದಾಗ್ಬೋದು ಕೆಟ್ಟದಾಗ್ಬೋದು, ಅವರೇನೆ ಮೇನ್ ಕಾರಣ. ಸೊ ಅದು ಅನುಭವ ಕೂಡ ಬಂದಿರುತ್ತೆ ಅವ್ರಿಗೆ. ಸೊ ಅದನ್ನೇ ಹೇಳ್ತಿರುವಂಥದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ.